ಮೊದಲನೇ ಪ್ರಶ್ನೆ, ಚೇಳಿನ ವಿಷವನ್ನು ಯಾವುದರಲ್ಲಿ ಬಳಸಲಾಗುತ್ತದೆ? ಎ ಕೂಲ್ ಡ್ರಿಂಕ್ಸ್, ಬಿ ಬೆಳ್ಳಿ, ಸಿ ಮದ್ಯ, ಡಿ ಔಷಧ. ಉತ್ತರ ಡಿ ಔಷಧ. ಎರಡನೇ ಪ್ರಶ್ನೆ, ಯಾವ ದೇಶದಲ್ಲಿ ಹಸಿರು ಸೂರ್ಯ ಉದಯಿಸುತ್ತಾನೆ? A Bharat, B Japan, C America, D Norway. ಉತ್ತರ ಡಿ ನಾರ್ವೆ. ಮೂರನೇ ಪ್ರಶ್ನೆ, ಮಾನವನ ದೇಹದ ಕ್ಯಾನ್ಸರ್ ಸೋಕದ ಅಂಗ ಯಾವುದು? ಎ ಹೃದಯ, ಬಿ ಮೆದುಳು, ಸಿ ಮೂತ್ರಪಿಂಡಗಳು, ಡಿ ಯಕೃತ್. ಉತ್ತರ ಎ ಹೃದಯ. ನಾಲ್ಕನೇ ಪ್ರಶ್ನೆ, ಹಾವುಗಳು ಕನಸಿನಲ್ಲಿ ಕಚ್ಚಿದ ಹಾಗೆ ಕನಸು ಬಂದರೆ ಏನಾಗುತ್ತೆ? ಎ ಮರಣಿಸುತ್ತಾರೆ, ಬಿ ಕಷ್ಟಗಳು ಬರುತ್ತವೆ, ಸಿ ದುಡ್ಡು ಹಣ ಸಿಗುತ್ತದೆ, ಡಿ ಶುಭ ಸೂಚ್ಯಂಕ. ಉತ್ತರ ಡಿ ಶುಭ ಸೂಚ್ಯಂಕ. ಐದನೇ ಪ್ರಶ್ನೆ, ಕಪ್ಪು ಕಾಗೆಯ ಸರಾಸರಿ ಜೀವಿತಾವಧಿ ಎಷ್ಟು? ಎ 2ರಿಂದ 3 ವರ್ಷ, ಬಿ 4ರಿಂದ 5 ವರ್ಷ, ಸಿ 6ರಿಂದ 7 ವರ್ಷ, ಡಿ 7ರಿಂದ 9 ವರ್ಷ. ಉತ್ತರ ಡಿ 7ರಿಂದ 9 ವರ್ಷ. ಆರನೇ ಪ್ರಶ್ನೆ, ಮಳೆ ಬರುವಾಗ ಯಾವ ಹಕ್ಕಿ ಆಕಾಶ ಮೋಡದ ಮೇಲೆ ಹಾರುತ್ತದೆ? ಎ ಕಾಗೆ, ಬಿ ಹದ್ದು, ಸಿ ಕೊಕ್ಕರೆ, ಡಿ ಗುಬ್ಬಚ್ಚಿ. ಉತ್ತರ ಬಿ ಹದ್ದು. ಏಳನೇ ಪ್ರಶ್ನೆ, ಭಾರತದ ಯಾವ ಸ್ಥಳವನ್ನು ಭೂಮಿಯ ಮೇಲಿನ ಸ್ವರ್ಗ ಎಂದು ಕರೆಯುತ್ತಾರೆ? A Kashmir, B Tamil Nadu, C Mysuru, D Visakhapatnam. ಉತ್ತರ ಎ ಕಾಶ್ಮೀರ. ಎಂಟನೇ ಪ್ರಶ್ನೆ, ಯಾವ ದೇಶದಲ್ಲಿ ಸೂರ್ಯ 76 ದಿನಗಳವರೆಗೆ ಅಸ್ತಮಿಸುವುದಿಲ್ಲ? A Singapore, B Norway, C Nepal, D Pakistan. ಉತ್ತರ ಬಿ ನಾರ್ವೆ. ಒಂಬತ್ತನೇ ಪ್ರಶ್ನೆ, ಕೆಲವೇ ಕ್ಷಣಗಳಲ್ಲಿ ಗ್ಯಾಸ್ ಟ್ರಬಲ್ ಅನ್ನು ನಿವಾರಿಸುವ ಡ್ರಿಂಕ್ ಯಾವುದು? ಎ ಜೀರಿಗೆ, ಬಿ ನಿಂಬೆ, ಸಿ ಹಸಿಶುಂಠಿ, ಡಿ ಲವಂಗ. ಉತ್ತರ ಎ ಜೀರಿಗೆ. 10ನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಬಗೆಯ ಮಣ್ಣು ಕಂಡುಬರುತ್ತದೆ? ಎ 4 ವಿಧಗಳು, ಬಿ 8 ವಿಧಗಳು, ಸಿ 10 ವಿಧಗಳು, ಡಿ 15 ವಿಧಗಳು.
ಸರಿಯಾದ ಉತ್ತರ ಬಿ 8 ವಿಧಗಳು. 11ನೇ ಪ್ರಶ್ನೆ, ಮುಖದ ಮೇಲೆ ಬಂಗು ಬಂದರೆ ಏನು ದೋಷ? ಎ ಪಿತೃದೋಷ, ಬಿ ರಾಹುದೋಷ, ಸಿ ಸರ್ಪದೋಷ, ಡಿ ಶನಿದೋಷ. ಉತ್ತರ ಬಿ ರಾಹು ದೋಷ. 12ನೇ ಪ್ರಶ್ನೆ, ಮಕ್ಕಳು ಬಲಶಾಲಿ ಆಗಲು ಏನು ತಿನ್ನಬೇಕು? ಎ ಹಾಲು, ಬಿ ಜೇನು, ಸಿ ಹಾರ್ಲಿಕ್ಸ್, ಡಿ ಬೆಣ್ಣೆ. ಉತ್ತರ ಡಿ ಬೆಣ್ಣೆ. 13ನೇ ಪ್ರಶ್ನೆ, ಮೊಡವೆಗಳನ್ನು ಕಡಿಮೆ ಮಾಡಲು ಯಾವ ಎಲೆ ಪ್ರಯೋಜನಕಾರಿ? ಎ ಕರಿಬೇವಿನ ಎಲೆಗಳು, ಬಿ ಬೇವಿನ ಎಲೆಗಳು, ಸಿ ತುಳಸಿ ಎಲೆಗಳು, ಡಿ ಪುದೀನ ಎಲೆಗಳು. ಉತ್ತರ ಬಿ ಬೇವಿನ ಎಲೆಗಳು. 14ನೇ ಪ್ರಶ್ನೆ, ವಾಷಿಂಗ್ ಮಿಷನ್ ಕಂಡುಹಿಡಿದ ದೇಶ ಯಾವುದು? A England, B Germany, C Sri Lanka, D America. ಉತ್ತರ ಬಿ ಜರ್ಮನಿ. 15ನೇ ಪ್ರಶ್ನೆ, ಮೊಸರಿನ ಜೊತೆಗೆ ಏನು ಸೇರಿಸಿ ತಿನ್ನುವುದರಿಂದ ಆರೋಗ್ಯಕ್ಕೆ ಹಾನಿಕರ? ಎ ಬಾಳೆಹಣ್ಣು, ಬಿ ಖರ್ಜೂರ, ಸಿ ದಾಳಿಂಬೆ, ಡಿ ದ್ರಾಕ್ಷಿಗಳು. ಉತ್ತರ ಬಿ ಖರ್ಜೂರ.
ಯಾವ ಆಹಾರವು ಕಣ್ಣಿನ ದೃಷ್ಟಿಯ ಶಕ್ತಿಯನ್ನು ಹೆಚ್ಚಿಸುತ್ತದೆ? ಎ ಮೊಟ್ಟೆ, ಬಿ ಕ್ಯಾರೆಟ್, ಸಿ ಹಾಲು, ಡಿ ಮೊಸರು. ಉತ್ತರ ಎ ಮೊಟ್ಟೆ. ಯಾವ ಹಣ್ಣುಗಳನ್ನು ತಿನ್ನುವುದರಿಂದ ನಾಯಿಗಳು ಸಾಯಬಹುದು? ಎ ಬಾಳೆಹಣ್ಣು, ಬಿ ದ್ರಾಕ್ಷಿ, ಸಿ ಕಿತ್ತಳೆ, ಡಿ ಸೇಬು. ಉತ್ತರ ಬಿ ದ್ರಾಕ್ಷಿ. ವಿಶ್ವದ ಯಾವ ದೇಶವು ಸ್ವಾತಂತ್ರ್ಯ ದಿನವನ್ನು ಆಚರಿಸುವುದಿಲ್ಲ? A Japan, B China, C Pakistan, D Nepal. ಉತ್ತರ ಡಿ ನೇಪಾಳ್. ಚೀನಾದ ಮಾಗೋಡೆಯ ಒಂದು ತುದಿಯಿಂದ ಇನ್ನೊಂದು ತುದಿಗೆ ನಡೆಯಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ 18 ತಿಂಗಳು, ಬಿ 15 ತಿಂಗಳು, ಸಿ 12 ತಿಂಗಳು, ಡಿ 10 ತಿಂಗಳು. ಉತ್ತರ ಎ 18 ತಿಂಗಳು. ಯಾವ ದೇಶವನ್ನು ಗೋಲ್ಡನ್ ಫೈಬರ್ ದೇಶ ಎಂದು ಕರೆಯಲಾಗುತ್ತದೆ? A China, B Bangladesh, C Bharat, D Japan.
ಉತ್ತರ ಬಿ ಬಾಂಗ್ಲಾದೇಶ್. ಚಹಾವನ್ನು ಮತ್ತೆ ಬಿಸಿ ಮಾಡಿ ಕುಡಿಯುವುದರಿಂದ ದೇಹದ ಯಾವ ಭಾಗಕ್ಕೆ ಹಾನಿಯಾಗುತ್ತದೆ? ಎ ಮೂತ್ರಪಿಂಡ, ಬಿ ಹೃದಯ, ಸಿ ಶ್ವಾಸಕೋಶ, ಡಿ ಯಕೃತ್. ಉತ್ತರ ಡಿ ಯಕೃತ್. ಯಾವ ಹಣ್ಣಿನ ಹೂವಿನ ವಾಸನೆಯಿಂದ ದೇಹದ ತೂಕ ಕಡಿಮೆಯಾಗುತ್ತದೆ? ಎ ಸೇಬು ಹೂವು, ಬಿ ಗುಲಾಬಿ ಹೂವು, ಸಿ ದ್ರಾಕ್ಷಿ ಹೂವು, ಡಿ ಬಾಳೆ ಹೂವು. ಉತ್ತರ ಎ ಸೇಬು ಹೂವು. ಕಪ್ಪು ಸೇಬುಗಳು ಯಾವ ದೇಶದಲ್ಲಿ ಕಂಡುಬರುತ್ತವೆ? A Canada, B China, C Bangladesh, D Bharat. ಉತ್ತರ ಬಿ ಚೀನಾ. ಗಾಢ ನಿದ್ರೆಗೆ ಯಾವ ಹಣ್ಣು ಉತ್ತಮ? ಎ ಬಾಳೆಹಣ್ಣು, ಬಿ ದ್ರಾಕ್ಷಿ, ಸಿ ಕಿತ್ತಳೆ, ಡಿ ಸೇಬು. ಉತ್ತರ ಬಿ ದ್ರಾಕ್ಷಿ. ಪರ್ವತಗಳಿಲ್ಲದ ದೇಶ ಯಾವುದು? A Iceland, B Cuba, C Russia, D Denmark. ಉತ್ತರ ಡಿ ಡೆನ್ಮಾರ್ಕ್. ಯಾವ ರಕ್ತದ ಗುಂಪಿನ ಜನರು ಹೆಚ್ಚು ಕಾಲ ಬದುಕುತ್ತಾರೆ? ಎ ಓ ಗುಂಪು, B AB group, C B ಗುಂಪು, ಡಿ ಎ ಗುಂಪು. ಉತ್ತರ ಎ ಓ ಗುಂಪು. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಯಾವ ವಿಟಮಿನ್ ಸಹಾಯ ಮಾಡುತ್ತದೆ? A vitamin D, B vitamin E, C vitamin K, D vitamin B6. ಉತ್ತರ ಎ ವಿಟಮಿನ್ ಡಿ. ಈ ಕೆಳಗಿನ ಯಾವ ಆಹಾರದಲ್ಲಿ ಪ್ರೋಟೀನ್ಗಳಲ್ಲಿ ಸಮೃದ್ಧವಾಗಿದೆ? ಎ ಕ್ಯಾರೆಟ್, ಬಿ ಮೊಟ್ಟೆ, ಸಿ ಪರೋಟ, ಡಿ ಬ್ರಾಕೊಲಿ. ಉತ್ತರ ಬಿ ಮೊಟ್ಟೆ. ಯಾವ ವಿಟಮಿನ್ ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ? A vitamin E, B vitamin D, C vitamin B6, D vitamin K. ಉತ್ತರ ಡಿ ವಿಟಮಿನ್ ಕೆ. ಯಾವುದು ಭಾರತದ ರಾಷ್ಟ್ರೀಯ ಹಣ್ಣು? ಎ ಬಾಳೆಹಣ್ಣು, ಬಿ ಮಾವು, ಸಿ ಅನಾನಸ್, ಡಿ ಕಿತ್ತಳೆ. ಈ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಸಾಬೂನು ತಯಾರಿಸಲು ಯಾವ ವಸ್ತುಗಳು ಬೇಕಾಗುತ್ತವೆ? ಎ ಸೋಡಾ, ಬಿ ಉಪ್ಪು, ಸಿ ನಿಂಬೆ, ಡಿ ಹಾಲು.
ಉತ್ತರ ಎ ಸೋಡಾ. ಸೊಳ್ಳೆಗಳು ಯಾವ ಬಣ್ಣವನ್ನು ಇಷ್ಟಪಡುತ್ತವೆ? ಎ ನೀಲಿ, ಬಿ ಕೆಂಪು, ಸಿ ಕಪ್ಪು, ಡಿ ಬಿಳಿ. ಉತ್ತರ ಬಿ ಕೆಂಪು. ಯಾವ ಪ್ರಾಣಿ ಹಾಲು ಜಗತ್ತಿನಲ್ಲಿ ಹೆಚ್ಚು ಶಕ್ತಿಶಾಲಿಯಾಗಿದೆ? ಎ ಎಮ್ಮೆ, ಬಿ ಒಂಟೆ, ಸಿ ಹಸು, ಡಿ ಕುರಿ. ಉತ್ತರ ಡಿ ಕುರಿ.